ಕಳೆದ ಬಾರಿಯ ಚುನಾವಣೆಯಲ್ಲಿ ಒಂದು ಒಂದು ಮುಖ್ಯವಾದ ಅಂಶ ಇತ್ತು ನಮ್ಮ ಜನಾಂಗದಲ್ಲಿ. ಏನಪ್ಪ ಅಂದರೆ, ನಮ್ಮ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ, ಸರ್ಕಾರ ಕೂಡ ಕಾಂಗ್ರೆಸ್ ಬರ್ತದೆ, ತಾಲೂಕಿನಲ್ಲಿ ಕೂಡ MLA ನಾವು ಗೆಲ್ಸ್ಕೊಟ್ರೆ ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೋಬಹುದು ಅಂತಕ್ಕಂಥದ್ದು ಪ್ರತಿಯೊಬ್ಬ ಮುಖಂಡ ಇರ್ಬೋದು, ಪ್ರತಿಯೊಬ್ಬ ಕಾರ್ಯಕರ್ತರ ಒಂದು ಧ್ಯೇಯ ಆಗಿತ್ತು. ಅದರಂತೆ ನಾವು ಪ್ರಾಮಾಣಿಕವಾಗಿ ದುಡಿದ್ವಿ. ಪ್ರತಿ ಮನೆ ಮನೆಗೆ ಹೋಗಿ JDS ಕಾರ್ಯಕರ್ತನ ಕಾಂಗ್ರೆಸ್ ಕನ್ವರ್ಟ್ ಮಾಡಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ, ನಮ್ಮ ಅನಿಲ್ ಚಿಕ್ಕಮಾದವರು ಎರಡನೇ ಸರಿ ಶಾಸಕರಾಗಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾರೆ ಅಂತಕ್ಕಂಥ ಮನೋಭಾವನೆಯಿಂದ ಒಂದು ಯಶಸ್ವಿಯಾಗಿ ಕಾರ್ಯವನ್ನು ಮಾಡಿದು. ಅದರಂತೆ ಶಾಸಕರು ಅತ್ಯಂತ ಹೆಚ್ಚು ಮತಗಳ ಅಂತರದಿಂದ ತನ್ನ ವಿರೋಧಿಗಳ ಎದುರುಗಡೆ ಗೆದ್ದರು. ಅಟ್ಲೀಸ್ಟ್ ಒಬ್ಬ ಶಾಸಕರಾದವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಮ್ಮ ಗ್ರಾಮ ಪಂಚಾಯತ್ ಹೆಡ್ ಕ್ವಾರ್ಟರ್ಸ್ ಇದು 3025 ಮತಗಳನ್ನ ಹೊಂದಿರತಕ್ಕಂಥ ಗ್ರಾಮ, ಒಂದು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಶಾಸಕರಿಗೆ ಬರಲಿಕ್ಕೆ ಪಾಪ ಸಮಯ ಇಲ್ಲ. ಒಂದು ಪಾಯಿಂಟು. ನಮ್ಮೂರಿಗೆ ಹೆಚ್ಚು ಕಡಿಮೆ ಇವಾಗ 2.5 ವರ್ಷ ಅಧಿಕಾರ ಮುಗಿತಾ ಬಂತು, 3 ಬಾರಿ ಬಂದಿದ್ದಾರೆ, 3 ಬಾರಿ ಬಂದಿದ್ದಾರೆ. ಕ್ಯಾತ್ನಳ್ಳಿ ಹಂಪಾಪುರ ಗ್ರಾಮದ ಮುಖ್ಯ ರಸ್ತೆಯಿಂದ ಮಹದೇಶ್ವರ ರಸ್ತೆ, ಸಿಂಗಮಳ್ಳಿ ರೋಡ್ ಸ್ಟ್ರೆಚ್ ಆಗುತ್ತಲ್ಲ, ಆ ರಸ್ತೆಗೆ ಹೆಚ್ಚು ಕಡಿಮೆ ನಮ್ಮ ಊರಿನ ಒಂದು ಗಂಗಾಧರ ಟ್ರಸ್ಟ್ನವ್ರು ಇರ್ಬೋದು, ಆ ಊರಿನ ಗ್ರಾಮಸ್ಥರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಒಂದು ಹೆಚ್ಚು ಕಡಿಮೆ ಒಂದು 20 ಬಾರಿ ಮನವಿ ಕೊಟ್ಟಿದ್ದಾರೆ. ಅವ್ರು ಹೇಳ್ತಕ್ಕಂಥ ಕಾರಣ ಒಂದೇ, ಸಮುದಾಯ ಭವನಕ್ಕೆ ದುಡ್ಡು ಕೊಟ್ಟೆ. ಏನಕ್ಕೆ ಸಮುದಾಯ ಭವನ ಮಾಡಲಿ, ಸಮುದಾಯನ ಮಾಡಬೇಡ ಅಂತ ನಮ್ಮ ವಿರೋಧ ಇಲ್ಲ. ಅದು ಅತ್ಯಂತ ಅಮೂಲ್ಯ ಒಂದು ಕೆಲಸ ನಡೀತಾ ಇದೆ. ಅದರಲ್ಲಿ ಏನಾದ್ರು ಗ್ರಾಮಸ್ಥರೆಲ್ಲ ಒಟ್ಟುಗೂಡಿಸಿ ಗಂಗಾಧರ ಟ್ರಸ್ಟ್ನ ಪದಾಧಿಕಾರಿಗಳು ತುಂಬ ಶ್ರಮಪಟ್ಟು ಆ ಬಿಲ್ಡಿಂಗ್ನ ಕಟ್ಟಿದ್ದಾರೆ, ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಅನಿಲ್ ಚಿಕ್ಕಮಾದುರವರ ಕೊಡುಗೆ ಬಂದ್ಬಿಟ್ಟು 10 ಲಕ್ಷ ರೂಪಾಯಿಗಳು ಮಾತ್ರ. ಇದಕ್ಕೆ ಟೆಂಡರ್ ಆಗಿದೆ ಅಂತ ಹೇಳ್ತಾರೆ. ಟೆಂಡರ್ ಆಗಿರೋ ವಾಪಸ್ ತಗೊಂಡವ್ರೆ, ಅಟ್ಲೀಸ್ಟ್ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಜಸ್ಟ್ 1.5 ಕಿಲೋಮೀಟರ್ ಇವರು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಈ ತಾಲೂಕನ್ನೇನು ಅಭಿವೃದ್ಧಿ ಮಾಡ್ತಾರೆ? ಶುದ್ಧ ಕುಡಿಯೋ ನೀರು ಘಟಕ ಉದ್ಘಾಟನೆ ಆಯಿತು. ಆ ಉದ್ಘಾಟನೆಗೆ ಮಾನ್ಯ ಶಾಸಕರಿಲ್ಲ. ಯಾವುದೋ ಒಬ್ಬ ಕಾರ್ಯ ಮುಖಂಡ ಅವ್ರನ್ನ ಮಾತು ಕೇಳಿ ಇವರು ಆಡಳಿತ ನಡೆಸೋದಾದ್ರೆ ಇವರು ಶಾಸಕ ಅಂತ ಏನಕ್ಕೆ ಇರ್ಬೇಕು ತಾಲೂಕಲ್ಲಿ? ಖಂಡಿತ ಅದು ಮುಖಂಡರಲ್ಲ ಸರ್, 4 ಜನ ಮುಖಂಡರು, 4 ಜನ ಮುಖಂಡರ ಮಾತಿಗೆ ಇವ್ರು ಬೆಲೆ ಕೊಡ್ತಾರೆ ಅಂತ ಹೇಳ್ತಾರೆ. ಅಂದರೆ 3024 ಮತ ಹಾಕಿರ್ತಕ್ಕಂಥ ಪ್ರತಿಯೊಬ್ಬ ಸಾಮಾನ್ಯ ಕಾರ್ಯಕರ್ತ ಏನು ಮಾಡಬೇಕಾಗತ್ತೆ? 100ಕ್ಕೆ 100 ಭಾಗ ಸರ್. ಈ ಸರಿ ನಮ್ಮ ಯಾರೋ ನಮ್ಮ ಹಿರಿಯ ಕ್ಯಾತ್ನಳ್ಳಿ ಗ್ರಾಮದ ನಮ್ಮ ಹಿರಿಯ ಮುಖಂಡರು ಹೇಳಿದ್ರು 50 ಜನ ಅಂತೇಳಿ. ಸ್ವಲ್ಪ ಕ್ಯಾಮ್ರಾ ಸುತ್ತ ಫೋಕಸ್ ಮಾಡಿ ಒಬ್ಬ ಹಾಲಿ ಶಾಸಕನಿಗೆ ಬರ್ತಕ್ಕ, ಈಗ 3 ಸಾರಿ ಬಂದಿದ್ರು ಹಾಲಿ ಶಾಸಕರು, ಅಷ್ಟು ಯಾವುದೇ ಕಾರಣಕ್ಕೂ ಇಲ್ಲ, ಇಷ್ಟು ಜನ ಯಾವುದೇ ಕಾರಣಕ್ಕೂ ಇಲ್ಲ. ಈಗ ಸದ್ಯಕ್ಕೆ ಏನೂ ಅಲ್ಲ ಇವರು, ಏನು ಈ ವ್ಯಕ್ತಿ ಬರ್ತಾ ಇದ್ದಾರಲ್ಲ ಏನೂ ಅಲ್ಲ ಕೃಷ್ಣನಾಯ್ಕ ಸರ್. ಆದರೂ ಮುಂದೆ ನಮ್ಮ ಕೆಲಸಗಳನ್ನ ಮಾಡಿಕೊಡ್ತಕ್ಕಂಥ ಒಂದು ಭರವಸೆ, ಒಂದು ಮನೋಭಾವನೆಯಿಂದ ಇಷ್ಟೆಲ್ಲ ಜನ ಹೇಳಿ ನೂರಾರು ಕಾರ್ಯಕರ್ತರು, 50 ಜನ ಅಲ್ಲ.